ಶಾಲಾ ಶಿಕ್ಷಣ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ 76 ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ ಕರ್ನಾಟಕ ದರ್ಶನ ಶೈಕ್ಷಣಿಕ ಪ್ರವಾಸಕ್ಕೆ ಮುಂಡರಗಿಯಲ್ಲಿ ಚಾಲನೆ. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನಲ್ಲಿ ಕರ್ನಾಟಕ ಸರ್ಕಾರ ಆಯೋಜನೆ ಮಾಡಿರುವ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಕರ್ನಾಟಕ ದರ್ಶನ ಶೈಕ್ಷಣಿಕ ಪ್ರವಾಸಕ್ಕೆ ತಾಲೂಕಿನ ಕ್ಷೇತ್ರ ಶಿಕ್ಷಣ ಇಲಾಖೆ ವತಿಯಿಂದ 76 ವಿದ್ಯಾರ್ಥಿಗಳು 8ನೇ ತರಗತಿಯಿಂದ 4 ದಿನಗಳ ಪ್ರವಾಸಕ್ಕೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಿಡಿ ಮೋರನಾಳ, ಬಿಜೆಪಿ ಮಂಡಲದ ಅಧ್ಯಕ್ಷರಾದ ಹೇಮಗಿರೀಶ್ ಹಾವಿನಾಳ್ ಹಾಗೂ ಪುರಸಭೆ ಉಪಾಧ್ಯಕ್ಷರಾದ ನಾಗೇಶ್ ಹುಬ್ಬಳ್ಳಿ ಚಾಲನೆ ನೀಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನಾಗೇಶ್ ಹುಬ್ಬಳ್ಳಿಯವರು, ಹಿಂದೆ ಹಿರಿಯರು ಹೇಳಿದ ಹಾಗೆ ದೇಶ ಸುತ್ತು ಕೋಶ ಓದು ಎಂಬಂತೆ ನೀವೆಲ್ಲರೂ ಕೂಡ ಶೈಕ್ಷಣಿಕ ಸ್ಥಳಗಳ ಇತಿಹಾಸ, ಪರಂಪರೆ ತಿಳಿದುಕೊಳ್ಳಬೇಕು. ಅಂದ್ರೆ ಮುಂದಿನ ದಿನಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ನಿಮಗೆ ಸಹಕಾರಿಯಾಗುತ್ತದೆ. ಚಾಲನೆ ವೇಳೆಯಲ್ಲಿ ರಸ್ತೆ ಬದಿ ಸಿಗುವ ಶೇಖರಿಸಿಟ್ಟ ಕರಿದ ಪದಾರ್ಥಗಳನ್ನು ಸೇವಿಸಿ ಆರೋಗ್ಯ ಹಾಳು ಮಾಡಿಕೊಳ್ಳಬೇಡಿ ಎಂದರು. ಶೈಕ್ಷಣಿಕ ಪ್ರವಾಸಕ್ಕೆ ಹೋಗುತ್ತಿರುವ ಮಕ್ಕಳಿಗೆ ಶುಭವಾಗಲಿ, ಸುರಕ್ಷಿತವಾಗಿ ಸ್ಥಳಗಳನ್ನ ಭೇಟಿ ಮಾಡಿ ಎಂದು ಹೇಮಗಿರೀಶ್ ಹಾವಿನಾಳ, ನಾಗರಾಜ್ ಹಳ್ಳಿಕೇರಿ, ಗಂಗಾಧರ್ ಅಣ್ಣಿಗೇರಿ ಶುಭ ಹಾರೈಸಿದರು.
ಎಲ್ಲರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ಮಕ್ಕಳಿಗೆ ಈಗಾಗಲೇ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಬ್ಯಾಗ್ಗಳನ್ನ, ಕಿಟ್ಗಳನ್ನ, ಟೀ ಶರ್ಟು, ಕ್ಯಾಪ್ ಮತ್ತು ಅವರಿಗೆ ಐಡೆಂಟಿ ಕಾರ್ಡು, ಎಲ್ಲ ಸಾಮಗ್ರಿಗಳನ್ನ ಈಗಾಗಲೇ ಮಕ್ಕಳಿಗೆ ಮುಟ್ಟಿಸಿದ್ದಾರೆ. ಸುರಕ್ಷಿತವಾಗಿ ಪ್ರಯಾಣ ಮಾಡ್ರಿ ಅಂತೇಳಿ ಎಲ್ಲ ನಮ್ಮ ಅಧಿಕಾರಿಗಳು ಮತ್ತು ಇಲ್ಲಿ ನೇತೃತ್ವದ ಗಣ್ಯರು ಹಾರೈಸಿದ್ದು ಈಗ.
ಗಣ್ಯಮಾನ್ಯರೇ, ಪಾಲಕರೇ, ಎಲ್ಲರಿಗೂ ಮತ್ತೊಮ್ಮೆ ಬೆಳಗಿನ ಶುಭೋದಯ ತಿಳಿಸುತ್ತಾ, ಕರ್ನಾಟಕ ಸರ್ಕಾರ ಇಂದು SC ST ಮಕ್ಕಳಿಗೆ ಒಂದು ವಾರಗಳ ಕಾಲ ಕರ್ನಾಟಕ ದರ್ಶನ ಪ್ರವಾಸವನ್ನು ಆಯೋಜನೆ ಮಾಡಿದೆ. ಆ ಪ್ರವಾಸದ ಒಂದು ಯೋಜನೆಯನ್ನ ಎಲ್ಲ ಮಕ್ಕಳು ಸಂಪೂರ್ಣವಾಗಿ ಪಡ್ಕೋಬೇಕು, ಪಡ್ಕೊಳ್ಳೋದ್ರ ಜೊತೆಗೆ ತಿಳ್ಕೋಬೇಕು. ಹಿರಿಯರು ಹೇಳ್ತಾರೆ, ದೇಶ ನೋಡು, ಇಲ್ಲಿದ್ರೆ ಕೋಶ ಓದು ಅಂತ. ಯಾಕೆ? ನಮ್ಮ ಬುದ್ಧಿಶಕ್ತಿಯನ್ನ ನಮ್ಮ ಒಂದು ಹೆಚ್ಚು ಮಾಡ್ಕೊಳ್ಳಿಕ್ಕೆ ನಮಗೆ ಇದೊಂದು ಒಳ್ಳೆಯ ಅವಕಾಶ. ಮಕ್ಕಳೇ, ನೀವೆಲ್ಲ ಹೋಗ್ತಿರಲ್ಲ ಈಗ ಪ್ರವಾಸಕ್ಕೆ, ನಿಮ್ಮ ಸರ್ಕಾರ ಎಲ್ಲ ಒಳ್ಳೆ ವ್ಯವಸ್ಥೆ ಮಾಡಿದೆ. ನಿಮ್ಮ ತಂದೆ ತಾಯಿ ಕೂಡ ನಿಮ್ಮ ಜೊತೆಗೆ ಬೀಳ್ಕೊಡ್ಲಿಕ್ಕೆ ಬಂದಿದ್ದಾರೆ. ನೀವು ಹೋಗುವಾಗ ಒಂದು ಎರಡು ವಿಷಯಗಳನ್ನ ಗಮನದಲ್ಲಿ ಇಟ್ಕೋಬೇಕು. ಯಾಕೆಂದ್ರೆ ನಿಮ್ಮ ಆರೋಗ್ಯ ದೃಷ್ಟಿಯಿಂದ ನೀವೇನ್ ಮಾಡ್ತೀರಿ, ಪಾಲಕರು ನಿಮ್ಮ ಕೈಯಲ್ಲಿ ನೀವು ಕೇಳಿದಷ್ಟು ದುಡ್ಡು ಕೊಟ್ಟಿದ್ದಾರೆ, ಹೌದಾ? ಆ ದುಡ್ಡನ್ನ ಹೇಗೆ ಸದುಪಯೋಗ ಮಾಡ್ಕೋಬೇಕು? ಎಲ್ಲಾದ್ರೂ ಗಾಡಿ ತಲುಪಿದ ತಕ್ಷಣ ತಾವೇನ್ ಮಾಡ್ತೀರಿ, ಹೋಗಿ ಕುರ್ಕುರೆ ಪ್ಯಾಕೆಟ್ ತಗೊಳ್ತೀರಿ, ಕರಿದ ಪದಾರ್ಥಗಳನ್ನ ತಗೊಳ್ತೀರಿ. ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿ ಬೆಳಿಗ್ಗೆ ಅಡಿಗೆ ಮಾಡಿದ್ರೆ ಏನ್ ಮಾಡ್ತೀರಿ? ಮಧ್ಯಾಹ್ನ ಊಟ ಮಾಡ್ತೀರಿ, ರಾತ್ರಿ ಊಟ ಮಾಡ್ತೀರಿ. ಉಳಿತಂದ್ರೆ ಬೆಳಿಗ್ಗೆ ಏನ್ ಮಾಡ್ತೀವಿ, ಅದನ್ನ ಚೆಲ್ಲಿ ಬಿಡ್ತೀವಿ. ಯಾಕೆಂದ್ರೆ ಅದು ಕೆಡ್ತದೆ ಪದಾರ್ಥ. ಅದ್ರ ಉಣ್ಣೋದ್ರಿಂದ ನಮ್ಮ ಆರೋಗ್ಯ.
ಶಾಲಾ ಶಿಕ್ಷಣ ಇಲಾಖೆಗಳ ಸಯುಕ್ತ ಆಶ್ರಯದಲ್ಲಿ ಮುಂಡರಗಿ ತಾಲೂಕಿನ 76 ಮಕ್ಕಳಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ 76 ವಿದ್ಯಾರ್ಥಿಗಳಿಗೆ, 8ನೇ ತರಗತಿಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಒಂದು ಪ್ರವಾಸವನ್ನ ಮಾನ್ಯ ಘನ ಸರ್ಕಾರ ಆಯೋಜನೆ ಮಾಡಿದ್ದು. ಇವತ್ತಿನ ಮುಂಡರಗಿ ತಾಲೂಕಿನ 76 ಮಕ್ಕಳು ಶೈಕ್ಷಣಿಕ ಪ್ರವಾಸಕ್ಕೆ ಹೋಗ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಇರ್ತಕ್ಕಂಥ ಮುಂಡರಗಿಯ ಪುರಸಭೆಯ ಉಪಾಧ್ಯಕ್ಷರು ಮತ್ತು ಹಿರಿಯರಾಗಿರ್ತಕ್ಕಂಥ ನಾಗೇಶ್ ಹುಬ್ಬಳ್ಳಿ ಅಣ್ಣವರಿಗೆ ತಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಸಭೆಯಲ್ಲಿ ಉಪಸ್ಥಿತ ಇರ್ತಕ್ಕಂಥ
ಬರ್ತದೆ. ಅಂತ ಸಂದರ್ಭದಲ್ಲಿ ಏನಾಗ್ತೈತಿ, ನಿಮ್ಮ ಗಾಡಿ ಎಲ್ಲ ಅಸ್ವಸ್ಥ ಆಗ್ತದೆ, ಟೀಚರ್ಸ್ಗೆ ತೊಂದರೆ ಆಗ್ತದೆ, ಮಗುವಿನ ತೋರಿಸ್ಬೇಕಂತ. ಹೀಗಾಗಿ ನಿಮ್ಗೆ ಒಂದೇ ಕಿವಿ ಮಾತು, ಯಾರು ಕರಿದ ಪದಾರ್ಥಗಳನ್ನ ತಿನ್ಬೇಡಿ. ಅದ್ರ ಜೊತೆಗೆ ನೀವೇನು ಪ್ರೇಕ್ಷಣೀಯ ಸ್ಥಳಗಳನ್ನ ಹೊಟ್ಟಿರಲ್ಲ, ಆ ಸ್ಥಳಗಳ ಬಗ್ಗೆ ಅಲ್ಲಿ ಗೈಡ್ ಹೇಳ್ತಾರೆ ನಿಮ್ಗೆ. ಆ ಸ್ಥಳಗಳನ್ನ ನೀವು ತಿಳ್ಕೊಡ್ರಿ, ಅದ್ರ ಇತಿಹಾಸ ತಿಳ್ಕೊಡ್ರಿ, ಅದ್ರ ಪರಂಪರೆ ತಿಳ್ಕೊಡ್ರಿ. ಯಾಕೆಂದ್ರೆ ನಿಮಗೆ ಮುಂದೆ ಭವಿಷ್ಯದಲ್ಲಿ ಅದು ಯೂಸ್ ಆಗ್ತದೆ, ಸ್ಪರ್ಧಾ ಪ್ರಶ್ನೆಯಲ್ಲಿ ನಿಮ್ಗೆ ಯೂಸ್ ಆಗ್ತದೆ. ನಿಮ್ಮ ಸಮಯ ಹಾಳು ಮಾಡಬೇಡ್ರಿ.